Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಇವತ್ತು ಮಾಡ್ತಿರೋ ವಿಡಿಯೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತ ಬಿಟ್ಟು ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ನೈಟೆಲ್ಲ ಇನ್ನೇನು ನಿದ್ದೆ ಇಲ್ಲ. ಹಾಗೆ ಎಲ್ಲ ನಮ್ಮ ಅಕ್ಕರ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇರೋದು. ನಾನು ವೈಭವಲಕ್ಷ್ಮಿ ಪೂಜೆ ಮಾಡ್ತೀನಿ. ನಮ್ಮ ಅಕ್ಕರ ಮನೆಗೆ ಇದನ್ನೆಲ್ಲ ರೆಡಿ ಮಾಡಿಕೊಟ್ಟು ಆಮೇಲೆ ನಾನು ಹೋಗ್ಬಿಟ್ಟು ನೈಟ್ ರೆಡಿ ಮಾಡ್ಕೊಂಡು ಆಮೇಲೆ ಬೆಳಗ್ಗೆ ಪೂಜೆ ಮಾಡಿ ನಾನು ಆಮೇಲೆ ಇಲ್ಲಿ ಬರ್ತೀನಿ. ಇವಾಗ ನಮ್ಮ ಅಕ್ಕನೂ 4 ಗಂಟೆಗೆ ಪೂಜೆ ಮಾಡ್ತಾಳೆ, ನಾನು ಇವತ್ತೇ ಮಾಡ್ತೀನಿ. ಹಂಗಾಗಿ ಇವಾಗ ಮುಂಚೆನೇ ಬಂದು ಅದು ಬೇರೆ, ಇವಾಗ ನಮ್ಮ ಅಕ್ಕ ಪ್ರೆಗ್ನೆಂಟ್ ಇರೋದ್ರಿಂದ ನಮ್ಮಮ್ಮ ನಾನು 3 ಜನನೂ ಸೇರ್ಕೊಂಡ್ಬಿಟ್ಟು ಬೆಳಗ್ಗೆಯಿಂದನೂ ಇದೇ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇವಾಗ ಸಂಜೆ ಬಂದು ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ ಆದಷ್ಟು. ಓಕೆ ಫ್ರೆಂಡ್ಸ್, ಇವಾಗ ಏನೆಲ್ಲ ತಗೊಂಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಏನೆಲ್ಲ ಜೋಡಿಸ್ಕೊಂಡಿದ್ದೀನಿ ತೋರಿಸ್ತೀನಿ ಬನ್ನಿ. ಹಾಗೆ ನೋಡಿ ಫ್ರೆಂಡ್ಸ್, ಇದೆಲ್ಲ ವರಮಹಾಲಕ್ಷ್ಮಿಗೆ ಅಂತ ಬಿಟ್ಟು ಇದು ಸರ, ಇದು ಲಾಂಗು, ಇದು ಶಾರ್ಟ್ ಒಂದು ಸರ, ಇದು ಹಿಂದ್ಗಡೆದಕ್ಕೆ ಹಾಕೋದಕ್ಕೆ. ಹಾಗೆ ಇದು ಸೊಂಟು ಪಟ್ಟಿ, ಇದೆಲ್ಲ ಆನ್ಲೈನಲ್ಲಿ ತಗೊಂಡಿರೋದು ನಾವು ಈ ಸರ ಮತ್ತು ಡಾಬು ಎಲ್ಲ ಹಾಕ. ಇದನ್ನು ಮಾತ್ರ ಈಗ 3 ವರ್ಷ 4 ವರ್ಷದಿಂದನೂ ಇದನ್ನು ಯೂಸ್ ಮಾಡ್ತಾ ಇರೋದು. ಇದನ್ನು ಒಂದೇ ಯೂಸ್ ಮಾಡ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ನೆಕ್ಸ್ಟು ಈ ಕಡೆಗೆ ತುಪ್ಪ, ಹಾಗೆ ಕರ್ಪೂರ, ಹಾಗೆ ಗೋಡಂಬಿ, ಹಾಗೆ ಉತ್ತುತ್ತೆ, ಹಾಗೆ ಕಲ್ಸಕ್ಕರೆ, ನೆಕ್ಸ್ಟು ಅರಶಿನದ ಕೊಂಬು, ಹಾಗೆ ಜೇನುತುಪ್ಪ, ಇದೆಲ್ಲ ನೈವೇದ್ಯಕ್ಕೆ ಬೇಕಾಗುತ್ತೆ ಜೇನುತುಪ್ಪ ಇದೆಲ್ಲವ. ಪಚ್ಕರ್ಪೂರ ಅಲ್ವಾ ಇದು?
ಪಚ್ಕರ್ಪೂರ ಇಲ್ಲ, ಎತ್ತಿಟ್ಟು ನಾನು ತಿನ್ಬೇಕಲ್ಲ ಅಂತ ತಗೊಂಡೆ.
ಪಚ್ಕರ್ಪೂರ. ಹಾಗೆ ಫ್ರೆಂಡ್ಸ್, ಪಚ್ಕರ್ಪೂರ ಸೇರಿಸ್ತಾ ಇದ್ವಿ ಆವಾಗಲೂ. ಈ ಸತಿ ಪಚ್ಕರ್ಪೂರ ತಂದಿಲ್ಲ. ನಮ್ಮ ಅಕ್ಕನೂ ಸ್ವಲ್ಪ ಅದನ್ನು ಕುಡಿಯೋದ್ರಿಂದ ಹಂಗಾಗಿ ಇದು ಕರ್ಪೂರ ಒಂದು ಪಚ್ಕರ್ಪೂರ ಒಂದು ತಗೊಂಬಂದಿಲ್ಲ.
ಜಾವ
ಹಾಗೆ ಫ್ರೆಂಡ್ಸ್, ಇದು ಜಾವಂತ್ ಪುಡಿ. ಇದನ್ನು ಏನು ಮಾಡೋದು, ಕಳ್ಶಕ್ಕೆ ಹಾಕ್ತಾರೆ ಇದನ್ನು. ಇದು ಜಾವಂತ್ ಪುಡಿ ಕಳ್ಶಕ್ಕೆ ಹಾಕೋದು. ಇದನ್ನು ಅಷ್ಟೇ, ಯಾವ್ದ್ಯಾವ್ದು ಕಳ್ಶಕ್ಕೆ ಹಾಕೋದು ಅಂತ ಬಿಟ್ಟು ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ಇದೊಂದು ಕಳ್ಶಕ್ಕೆ ಹಾಕೋದು. ನೆಕ್ಸ್ಟು ಇವೆಲ್ಲ ಏನೇನು ಅಂತ ಹೇಳ್ತೀನಿ ಬನ್ನಿ. ಹಾಗೆ ಫ್ರೆಂಡ್ಸ್, ಇದು ಕವಡೆ. ಫ್ರೆಂಡ್ಸ್, ಇದು ಕಮಲ್ದ ಹೂವಿನ ಬೀಜ. ಇವೆಲ್ಲ ಎಷ್ಟೆಷ್ಟು ಹಾಕಬೇಕು?
ಆರಾರು.
ಇವೆಲ್ಲ ಕಮಲ್ದ ಹೂವಿನ ಬೀಜ ಫ್ರೆಂಡ್ಸ್. ಇವು ಎಲ್ಲವನ್ನೂ ಆರಾರನೇ ಹಾಕಬೇಕು. ಇದು ಕವಡೆನೂ ಆರು ಹಾಕಬೇಕು, ಇದು ಕಮಲ್ದ ಹೂವಿನ ಬೀಜನೂ ಆರು ಹಾಕಬೇಕು. ನೆಕ್ಸ್ಟು ಹಾಗಾಗಿ ಫ್ರೆಂಡ್ಸ್, ಇದು ಶ್ರೀಫಲ. ಇದನ್ನು ಅಷ್ಟೇ. ಇದನ್ನು ಎಷ್ಟು ಹಾಕ್ತಾ ಇರೋದು?
ಒಂದು.
ಒಂದೇನಾ? ಹಾಗೆ ಫ್ರೆಂಡ್ಸ್, ಇದು ಶ್ರೀಫಲ, ಇದನ್ನು ಒಂದೇ ಹಾಕ್ತಾ ಇರೋದು. ಹಾಗೆ ಫ್ರೆಂಡ್ಸ್, ಇದು ಗೋಮತಿ ಚಕ್ರ, ಎಲ್ಲವನ್ನೂ ಆರಾರೇ ಹಾಕ್ತಾ ಇರೋದು. ನೋಡಿ ಫ್ರೆಂಡ್ಸ್, ಯಾರೆಲ್ಲ ಹಾಗೆ ಫ್ರೆಂಡ್ಸ್, ತುಂಬ ಜನಕ್ಕೆ ಗೋಮತಿ ಚಕ್ರ ಅಂದರೆ ಯಾವ ರೀತಿಯಾಗಿರುತ್ತೆ ಅಂತ ಗೊತ್ತಿರಲ್ಲ. ನೋಡಿ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಇದೇ ಫ್ರೆಂಡ್ಸ್ ಗೋಮತಿ ಚಕ್ರ. ಇವೆಲ್ಲ ತುಂಬ ಜನಕ್ಕೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವೇನಾದರೂ ಈ ವರ್ಷ ನೋಡ್ಕೊಂಡ್ರೆ ಮುಂದಿನ ವರ್ಷಕ್ಕೆ ಇದನ್ನೆಲ್ಲ ನೀವು ಹಾಕಿ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದರೊಳಗೆ ಹಾಕಬೇಕು ಅಂತ ಇಲ್ಲ. ನೀವು ವೈಭವಲಕ್ಷ್ಮಿ ಪೂಜೆ ಮಾಡಿದರೂ ಸಹ ಆ ಕೊಡದೊಳಗಡೆ ನೀರೊಳಗಡೆ ಇವನ್ನೆಲ್ಲ ಹಾಕಿದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಫ್ರೆಂಡ್ಸ್, ಇದು ಗುಲ್ಗಂಜಿ ತುಂಬ ಜನಕ್ಕೆ ಗೊತ್ತಿರುತ್ತೆ ನೋಡಿ. ಇದು ಗುಲ್ಗಂಜಿ, ಇದನ್ನು ಅಷ್ಟೇ 6 ಹಾಕಬೇಕು.
ಹಾಗೆ ಫ್ರೆಂಡ್ಸು, ಇದು ಲಾವಂಚದ ಬೇರು, ಇದನ್ನು ಅಷ್ಟೇ, ಇದನ್ನು ಕಲ್ಶಕ್ಕೆ ಹಾಕಬೇಕು, ಸ್ವಲ್ಪ ಹಾಕ್ಬೋದು. ನೆಕ್ಸ್ಟು ನೀವು ಮುಂದಿನ ವರ್ಷಕ್ಕೂ ಬೇಕಾದರೆ ಇದನ್ನ ಯೂಸ್ ಮಾಡ್ಕೋಬೋದು, ಸ್ವಲ್ಪ ಹಾಕ್ಬೇಕಷ್ಟೇ, ಇದು ಅಷ್ಟನ್ನು ಹಾಕೋದಲ್ಲ. ಹಾಗೆ ಫ್ರೆಂಡ್ಸ್, ತುಂಬ ಜನಕ್ಕೆ ಇದು ಇವೆಲ್ಲ ಹಾಕಬೇಕು ಏನೋ ಅಂತ ಬಿಟ್ಟು ಗೊತ್ತಿರಲ್ಲ. ನೋಡಿ ಫ್ರೆಂಡ್ಸ್, ಇವೆಲ್ಲವನ್ನೂ ಹಾಕಬೇಕು. ನಾನು ಎಲ್ಲದೂ ಹೆಸರು ಹೇಳಿದ್ದೀನಿ, ಆಲ್ಮೋಸ್ಟ್ ನಿಮಗೆ ಈಗ ಇದ್ರ ಬಗ್ಗೆ ಎಲ್ಲ ಗೊತ್ತಾಯಿತು ಅನಿಸುತ್ತೆ. ನೆಕ್ಸ್ಟು ನಾವು ಎಲ್ಲ ಥರದ್ದು ಹಣ್ಣು, ಏನೇ ಸೇಬು, ಕಿತ್ಲೆ ಹಣ್ಣು, ದ್ರಾಕ್ಷಿ ಹಣ್ಣು, ಸೌತೆಕಾಯಿ, ಮೇಯ್ನು ಸೀತಾಫಲ ಬೇಕಾಗುತ್ತೆ. ಹಾಗೆ ಫ್ರೆಂಡ್ಸ್, ಇದು ಬೆಲ್ಲ, ಹಾಗೆ ದಾಳಿಂಬ್ರೆ ಹಣ್ಣು, ಇದೆಲ್ಲ ಪ್ರತಿಯೊಂದು ಒಟ್ಟು ಎಲ್ಲ ಫುಲ್ ಹಣ್ಣುಗಳು ಇರಬೇಕು. ಮೇಯ್ನು ಲಕ್ಷ್ಮೀ ಪೂಜೆಗೆ ಸೀತಾಫಲ, ಹಾಗೆ ಸೀಬೆಕಾಯಿ, ಸೌತೆಕಾಯಿ, ಇದು ಮೇಯ್ನು ಇರಲೇಬೇಕು ಹಣ್ಣು. ಇವಿಷ್ಟನ್ನು ಮೇಯ್ನ್ ಬೇಕಾಗುತ್ತೆ. ಹಾಗೆ ಫ್ರೆಂಡ್ಸ್, ಇದು ಹಸಿರು ಕಲರ್ ಬಳೆ ಮುತ್ತೈದೆಯರಿಗೆ ಕೊಡೋಕ್ಕೆ, ಹಾಗೆ ದೇವರಿಗೆ ಹಾಕೋದಕ್ಕೆ ಬಳೆ. ಹಾಗೆ ಫ್ರೆಂಡ್ಸ್, ಇದು ಅಂಗ್ನೂಲು. ನೋಡಿ ಫ್ರೆಂಡ್ಸ್, ಅಂಗ್ನೂಲೆಲ್ಲ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ನಾವು ಎಲ್ಲ ಅಂಗಡಿಯಿಂದ ತರೋದಕ್ಕಿಂತ ಈ ರೀತಿಯಾಗಿ ಮನೇಲಿ ಮಾಡ್ಕೊಂಡು ನಮ್ಮ ಕೈಯಿಂದ ನಾವು ಹಾಕಿದ್ರೇ ತುಂಬ ಒಳ್ಳೆಯದಾಗೋದು. ಇದು ಗೆಜ್ಜೆ ಬತ್ತಿ ಫ್ರೆಂಡ್ಸ್, ಇದನ್ನೆಲ್ಲ ಮನೆಯಲ್ಲ ಮಾಡ್ಕೊಂಡಿರೋದು ಲಕ್ಷ್ಮಿಗೆ ಹಾಕೋದಕ್ಕೆ, ಹಾಗೆ ಕೈ ಕಟ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದು, ದೀಪಕ್ಕೆ ಹಾಕೋದಕ್ಕೆ ಎಲ್ಲದನ್ನು ಈ ರೀತಿಯಾಗಿ ನೀವು ನೈಟೇ ಎಲ್ಲ ರೆಡಿ ಮಾಡ್ಕೊಳ್ತೀವಿ ಅಂದರೆ ಈ ರೀತಿಯಾಗಿ ಬೆಳಗ್ಗೆಯಿಂದಲೇ ಎಲ್ಲ ರೆಡಿ ಮಾಡ್ಕೊಂಡು ಪ್ರಿಪ್ರೇಷನ್ ಮಾಡ್ಕೊಂಡ್ರೆ ನಿಮಗೆ ತುಂಬ ಈಸಿಯಾಗಿ ಬೇಗನೆ ಎಲ್ಲ ಕೆಲಸಗಳು ಆಗೋಗ್ತವೆ. ಈ ರೀತಿ ತಟ್ಟೆಗೆ ಜೋಡಿಸ್ಕೊಂಬಿಟ್ರೆ ನೀವು ಎಲ್ಲ ಮುಂದಕ್ಕೆ ಲಕ್ಷ್ಮಿನ ಕೂರಿಸಿದ ತಕ್ಷಣ ಇದೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟು ಹೂವಿನ ಹಾರ ತೊಗೊಂಡಿದ್ದೀವಿ ಫ್ರೆಂಡ್ಸ್. ಲಕ್ಷ್ಮಿಗೆ ಒಂದು ಹೂವಿನ ಹಾರ ಹಾಕಿದರೆ ತುಂಬ ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಫ್ರೆಂಡ್ಸ್, ಮೇನ್ ಬೇಕಾಗಿರೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೈನಾಪಲ್ ಬೇಕಾಗುತ್ತೆ. ಈ ಪೈನಾಪಲ್ಲು ಎರಡು ಆ ಕಡೆ ಈ ಕಡೆ, ಮೇಯ್ನ್ ನೀವು ಏನು ಹಣ್ಣು ತರ್ತೀರ ಬಿಡ್ತೀರ, ಪೈನಾಪಲ್ನ ಅದು ಲಕ್ಷ್ಮಿಗೆ ಆ ಕಡೆ ಈ ಕಡೆ ಇಟ್ಟು ನಾವು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಅನುಕೂಲ ಇದ್ದರು ತಂದು ಮಾಡ್ಬೋದು, ಇಲ್ಲ ಅಂದರೆ ನಮ್ಮ ಹತ್ರ ಏನಿರುತ್ತೆ ಅದನ್ನು ತಂದು ನಾವು ಪೂಜೆ ಮಾಡಿದ್ರು ದೇವರು ಎಲ್ಲಿ ಒಳ್ಳೇದು ಮಾಡೇ ಮಾಡುತ್ತೆ. ಹಾಗೆ ಫ್ರೆಂಡ್ಸ್, ಇದು ಬಟ್ಲಡಿಕೆ ನೋಡಿ ಫ್ರೆಂಡ್ಸ್, ಇವು ಬಟ್ಲಡಿಕೆ, ನುಚ್ಚಡಿಕೆ ಆಗಬಾರ್ದು, ಇವು ಬಟ್ಲಡಿಕೆನೇ ಆಗಬೇಕು. ಇದು ಕಲ್ಶಕ್ಕೆ ಹಾಕೋದು. ಹಾಗೆ ಫ್ರೆಂಡ್ಸ್, ಕಲ್ಶಕ್ಕೆ ನೋಡಿ ಫ್ರೆಂಡ್ಸ್, ಇದನ್ನು ಹಾಕಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ತೋರಿಸಿರೋ ಪ್ರತಿಯೊಂದನ್ನು ಕಲ್ಶಕ್ಕೆ ಹಾಕೋದು, ಇದೆಲ್ಲ ಕಲ್ಶದೊಳಗಡೆ ಹಾಕಬೇಕು, ಎಲ್ಲವನ್ನು ಆರಾರು ಹಾಕಬೇಕು. ಇದೊಂದು ಮಾತ್ರ ನೀವು ಒಂದು ಹಾಕ್ರಿ ಅಷ್ಟೇ. ಫ್ರೆಂಡ್ಸ್, ಇವನ್ನೆಲ್ಲ ಆರಾರು ಹಾಕಿದರೆ ನೆಕ್ಸ್ಟು ಇವೆರಡು ಮಾತ್ರ ನೀವು ಒಂದೊಂದು ಹಾಕಬೇಕಷ್ಟೇ. ಇದಿಷ್ಟು ನಾವು ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಪೂಜೆಗೆ ನಾವು ರೆಡಿ ಮಾಡ್ಕೊಂಡಿರೋ ಪ್ರಿಪ್ರೇಷನ್ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಬಾಳೆಕೊಂಬು ಒಂದು ಎರಡು ತೊಗೊಂಡಿದ್ದೀವಿ ನೋಡಿ ಫ್ರೆಂಡ್ಸ್, ಇವೆರಡು ಬಾಳೆಕೊಂಬು ತೊಗೊಂಡಿರೋದು, ಇದಿರಲೇಬೇಕು ಮೇಯ್ನು. ಹಾಗೆ ಫ್ರೆಂಡ್ಸ್ ನೋಡಿ, ಇಲ್ಲಿ ಸೀರೆನೂ ಅಷ್ಟೇ ಆಲ್ರೆಡಿ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ನೀವು ಒಂದಿನ ಮುಂಚೆನೇ, ಒಂದಿನ ಅಲ್ಲ, ನೀವು ನೈಟ್ ರೆಡಿ ಮಾಡ್ತೀವಿ ಅಂದರೆ ನೀವು ಇವಾಗ ಸಂಜೆ ಒಂದು 5 ಗಂಟೆ 6 ಗಂಟೆ ಮೇಲೆ ಈ ರೀತಿಯಾಗಿ ಎಲ್ಲ ಪಿನ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಈಸಿಯಾಗಿ ರೆಡಿ ಆಗುತ್ತೆ. ಹಾಗೆ ಫ್ರೆಂಡ್ಸು, ವರ್ಷ ವರ್ಷ ನಾನೇ ಎಲ್ಲ ನಕ್ಕ ಸೀರೆ ಎಲ್ಲ ರೆಡಿ ಮಾಡ್ಕೊಡೋದು ನಿಮಗೆ ಪಿನ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ, ಈ ರೀತಿಯಾಗಿ ನಾನು ಪಿನ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಇದನ್ನು ಒಳ್ಳೇನಿಲ್ಲ, ನಾನು ಅಲ್ಲಿ ಪೂಜೆ ಮಾಡ್ತಾ ಇರ್ತೀನಿ, ಹಂಗಾಗಿ ನಾನು ಬರೋದಕ್ಕಾಗಲ್ಲ ಅಂತ ಇದೆಲ್ಲ ರೆಡಿ ಮಾಡಿಕೊಟ್ಟಿದ್ದೀನಿ. ಅದೇನಿಲ್ಲ, ಒಂದು ಕೋಲ್ ಹಾಕಿ ಕಟ್ಟಿಬಿಟ್ಟು ನೆಕ್ಸ್ಟು ಒಂದು ಸುತ್ತು ಹಿಂಗೆ ಹಾಕಿ ಅದಕ್ಕೆ ಒಡವೆ ಸೆಟ್ಟೆಲ್ಲ ಹಾಕಿ ಸೊಂಟು ಡಬ್ಬೆಲ್ಲ ಹಾಕಿದರೆ ಕರೆಕ್ಟಾಗಿ ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸೀರೆ ನೋಡಿ ಕಲರ್ ಚೆನ್ನಾಗಿದೆ ಅಲ್ವಾ? ನೆಕ್ಸ್ಟ್ ಇದು ನನಗೆ ಕೊಡೋದಲ್ವಕ್ಕ?
ಹ್ಞೂ, ಭ್ರಮೆ.
ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕಗೆ 8ನೇ ತಿಂಗಳಲ್ಲಿ ನಡೀತಾ ಇದೆ. ಹಾಗೆ ಫ್ರೆಂಡ್ಸ್, ಇವು ಬ್ಲೌಸ್ ಪೀಸು ಮುತ್ತೈದೆಯರಿಗೆ ಕೊಡೋಕ್ಕೆ ಒಂದು 3 ಜನ ಕರೆದಿ ಕೊಡೋದಕ್ಕೋಸ್ಕರ ಬ್ಲೌಸ್ ಪೀಸು. ಫ್ರೆಂಡ್ಸ್, ಇಷ್ಟು ಪ್ರಿಪ್ರೇಷನ್ ರೆಡಿ ಮಾಡ್ಕೊಂಡಿರೋದು ನಾವು. ನೋಡಿ, ಇನ್ನೂ ಟೈಮು 7:30 ಆಗಿದೆ. ಆಲ್ರೆಡಿ ಇದನ್ನೆಲ್ಲ ರೆಡಿ ಮಾಡಿ ಮುಗಿಸಿದ್ದೀವಿ. ಮನೇಲಿ ಒಬ್ಬರೇ ಇದ್ದಾರೆ ಅಂದ್ರೂ ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಬೆಳಗ್ಗೆಯಿಂದನೇ ರೆಡಿ ಮಾಡಿಕೊಂಡ್ರೆ ಆರಾಮಾಗಿ ಕೆಲಸ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಇವಾಗ ನೆಕ್ಸ್ಟು ಏನು ಮಾಡ್ತೀವಪ್ಪ ಅಂದರೆ, ಇವಾಗಲೇ ಸ್ನಾನ ಮಾಡ್ಕೊಂಬಿಟ್ಟು ರವೆ ಉಂಡೆ ಹಾಗೆ ಚಕ್ಲಿ ಹಾಗೆ ನಿಪ್ಪಟ್ಟು ನಿಮಗೆ ಯಾವ ರೀತಿಯಾಗಿ ನಿಮಗೆ ಅಡುಗೆನ ಮಾಡಬೇಕು ಅನಿಸುತ್ತೆ ಆ ರೀತಿಯಾಗಿ 6 ಥರದ್ದು ಇಲ್ಲಾಂದರೆ 9 ಥರದ್ದು ಅಡುಗೆನ ಮಾಡಿ. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕನೂ 9 ಥರದ್ದು ಮಾಡ್ತಾ, 9 ಥರದ್ದಲ್ವ ನೀನು ಮಾಡೋದು?
ಈ ವರ್ಷ ಕಡಿಮೆ.
ಈ ವರ್ಷ ಅವಳ ಕೈಲಿ ಮಾಡೋದಕ್ಕಾಗಲ್ಲ, ಹಂಗಾಗಿ ಅಮ್ಮ ಒಂದೇ ಮಾಡಬೇಕಲ್ವ, ಹಂಗಾಗಿ ರಿಸ್ಕ್ ಆಗುತ್ತೆ. ನಾನು ಬೇರೆ ಅಲ್ಲಿರ್ತೀನಲ್ವ, ಹಂಗಾಗಿ ಒಂದು 6 ಥರದ್ದು ಮಾಡ್ತೀಯಾ? 6 ಥರದ್ದು ಅಷ್ಟೇ ಮಾಡ್ತಾ ಇರೋದು ಈ ಸತಿ. ಒಟ್ಟು ದೇವರಿಗೆ 6 ಥರದ್ದು ಇಲ್ಲ 9 ಥರದ್ದು ಮಾಡಬೇಕು, ಇಲ್ಲ 3 ಥರದ್ದು ಮಾಡಿದ್ರು ನಡೆಯುತ್ತೆ. ಹಾಗೆ ಫ್ರೆಂಡ್ಸ್, ಇವಾಗೆಲ್ಲ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತೀವಿ. ಇನ್ನೇನು ಚಕ್ಲಿ ಇದನ್ನೆಲ್ಲ ಕರಿಬೇಕಾದ್ರೆ ವೀಡಿಯೋನ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಇನ್ನೇನು ಬೆಳಗ್ಗೆಲ್ಲ ಲಕ್ಷ್ಮಿ ಎಲ್ಲ ರೆಡಿ ಮಾಡಿದ್ಮೇಲೆ ಮತ್ತೆ ಇನ್ನು ಏನೆಲ್ಲ ಪೂಜೆ ಎಲ್ಲ ಯಾವ ರೀತಿಯಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಬೆಳಗ್ಗೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್?
ಹಾಗೆ ಫ್ರೆಂಡ್ಸ್, ಟೈಮ್ ಆಗಿದ್ದೆ ಗೊತ್ತಾಗಿಲ್ಲ. ಬಂದು ಒಂದು ನೆಲ ಎಲ್ಲ ಒರೆಸ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಆಲ್ರೆಡಿ 2 ಗಂಟೆ ಆಗೋಗಿತ್ತು. ನಾನು 4 ಗಂಟೆ ಗಂಟೆ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸರಿ ಆವಾಗಲೇ ಎದ್ದೊಂದ್ಬಿಟ್ಟು ಮತ್ತೆ ಎಲ್ಲ ನೆಲ ಎಲ್ಲ ಒರೆಸಿ ಮಲಗಿದ್ದೆ ಆಲ್ರೆಡಿ. ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಸ್ನಾನ ಎಲ್ಲ ಮಾಡಿಕೊಂಡು ಮತ್ತೆ ದೇವರಿಗೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಅಲ್ಲೇ 4 ಗಂಟೆ ಆಗೇ ಹೋಯಿತು. ಸರಿ ಬೇಗ ಬೇಗ ನೈವೇದ್ಯ ಎಲ್ಲ ಮಾಡಿಕೊಂಡು 4 ಗಂಟೆ ಕರೆಕ್ಟಾಗಿ ಪೂಜೆ ಮಾಡಿದೆ. ಹಾಗೆ ಫ್ರೆಂಡ್ಸ್, ಹೊರಗಡೆ ಎಲ್ಲ ರಂಗೋಲಿನೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಎಲ್ಲ ಚೆನ್ನಾಗಿ ಪೂಜೆ ಮಾಡಿದೆ, ಖುಷಿ ಆಯಿತು. ಅಷ್ಟೊತ್ತಿಗೆ ನಮ್ಮ ಪಾಪನೂ ಎದ್ದೊಂಡ. ಸರಿ ಆಯಿತು ಅಂತ ಬಿಟ್ಟು ಅವನಿಗೂ ಎಬ್ಬಿಸ್ಕೊಂಡು ಆಮೇಲೆ ಅವನಿಗೂ ಮುಖ ಎಲ್ಲ ತೊಳಸಿ ಹಾಗೆ ಸೀದಾ ನಮ್ಮ ಅಕ್ಕನ ಮನೆಗೆ ಹೋದ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕ ಯಾವ ರೀತಿ ಪೂಜೆ ಮಾಡಿದ್ಲು ಒಂದು ನೋಡೋಣ ಅಂತ ಬಿಟ್ಟು ಹೋಗಿದ್ದೆ. ಹಾಗೆ ಫ್ರೆಂಡ್ಸ್, ಲಕ್ಷ್ಮಿಗೆಲ್ಲ ಸೀರೆ ಎಲ್ಲ ಪಿನ್ ಮಾಡಿದ್ನಲ್ವ, ಯಾವ ರೀತಿಯಾಗಿ ಕಾಣುತ್ತೆ ಅಂತ ಬಿಟ್ಟು ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಒಂದು 2 ಗಂಟೆ ಆದಮೇಲೆ ಅಲ್ಲೇ 7, 7:30 ಆಗಿತ್ತು. ಆವಾಗ ನಮ್ಮ ಅಕ್ಕನ ಮನೆಗೆ ಹೋದೆ. ನೋಡಿ ಫ್ರೆಂಡ್ಸ್, ಅವಳು ತುಂಬ ಚೆನ್ನಾಗಿ ರೆಡಿ ಮಾಡಿ ಎಲ್ಲ ಚೆನ್ನಾಗಿ ಪೂಜೆ ಮಾಡಿದ್ಲು. ಹಾಗೆ ಫ್ರೆಂಡ್ಸ್, ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಪ್ರೆಗ್ನೆಂಟ್ ಲೇಡೀಸು ಪೂಜೆ ಮಾಡ್ಬೋದಾ ಅಲ್ಲ ವರಮಹಾಲಕ್ಷ್ಮಿ ಪೂಜೆನ ಅಂತ ಕೇಳ್ತಾರೆ. ಪ್ರತಿಯೊಬ್ಬರೂ ಪೂಜೆ ಮಾಡ್ಬೋದು ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಇಲ್ಲ. ಏನಪ್ಪ ಅಂದರೆ ಪ್ರೆಗ್ನೆಂಟ್ ಲೇಡೀಸು ಒಂದು 2-3 ಜನ ಎಲ್ಪಿಗಿದ್ದರೆ ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿ ಮಾಡ್ಬೋದು. ಆದರೆ ಒಬ್ಬರೇ ಇದ್ದರೆ ಈ ರೀತಿಯಾಗಿ ಪೂಜೆ ಮಾಡೋದು ಎಲ್ಲ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಅಡುಗೆ ಎಲ್ಲ ಮಾಡಿಕೊಂಡು ಮತ್ತು ದೇವ್ರು ರೆಡಿ ಮಾಡಿ ಆಮೇಲೆ ಆ ಪೂಜೆ ಮಾಡಬೇಕಾದ್ರೆ ಅಯ್ಯೋ ಯಾಕಾದರೂ ಮಾಡಿದ್ನು ಅಂತ ಅನ್ನಬಾರ್ದು, ಯಾವುದೇ ಕಾರಣಕ್ಕೂ ಆ ಮಾತನ್ನು ಅನ್ನಬಾರ್ದು. ಅದಕ್ಕೋಸ್ಕರ ಪ್ರೆಗ್ನೆಂಟ್ ಲೇಡೀಸು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ ಅಷ್ಟೇ. ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಒಂದಿಬ್ಬರು ಮೂರು ಜನ ಹೆಲ್ಪಿಗಿದ್ರೆ ಪ್ರತಿಯೊಬ್ಬರೂ ಎಲ್ಲರೂ ವರಮಹಾಲಕ್ಷ್ಮಿ ಪೂಜೆನ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ನಮ್ಮಕ್ಕ ಹೋಳಿಗೆ ಎಲ್ಲ ರೆಡಿ ಮಾಡಿದ್ಲಲ್ವ, ಹಾಗೆ ನಮ್ಮಮ್ಮ ಎಲ್ಲ ರೆಡಿ ಮಾಡಿದರು. ಹಾಗೆ ಫ್ರೆಂಡ್ಸ್, ಊಟ ಮಾಡ್ಕೊಂಡು ಹೋಗಂತೆ ಅಂದರು. ಸರಿ ಆಯಿತು ಅಂತ ಬಿಟ್ಟು ಇಲ್ಲೇ ಊಟ ಎಲ್ಲ ಮಾಡಿಕೊಂಡು ಮತ್ತು ಸೀದಾ ನಮ್ಮ ಮನೆಗೆ ಹೋದ್ವಿ. ಹಾಗೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಅಡುಗೆ ಮಾತ್ರ, ಸಖತ್ತಾಗಿ ಮಾಡಿದ್ಲು ನಮ್ಮಕ್ಕ. ಸೀದಾ ಪಾಪಗೆ ಊಟ ಎಲ್ಲ ಮಾಡಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಹಾಗೆ ಫ್ರೆಂಡ್ಸ್, ಅಪ್ಪಾಜಿ ಮನೇಲಿದ್ದರು. ನಾನು ಬಂದ ತಕ್ಷಣ ಆಮೇಲೆ ಹೋದರು. ಯಾಕೆಂದರೆ ಲಕ್ಷ್ಮಿ ಕೂರಿಸಿದಾಗ ಮನೆಯಲ್ಲಿ ಬೀಗ ಹಾಕ್ಕೊಂಡು ಹೋಗೋದು ಈ ರೀತಿಯೆಲ್ಲ ಮಾಡಬಾರ್ದು. ಅದಕ್ಕೋಸ್ಕರ ಅಪ್ಪಾಜಿ ಇದ್ದರು. ನಾನು ಬಂದಮೇಲೆ ಅಪ್ಪಾಜಿ ಹೊರಗಡೆ ಹೋದರು. ಹಾಗೆ ನಮ್ಮ ಪಾಪ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕೂತ್ಕೊಂಡಿದ್ದೆ. ಸರಿ ಆಯಿತು ಅಂತ ಬಿಟ್ಟು ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಮಲ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಮತ್ತೆ ಸಂಜೆ ನಮ್ಮ ಅಕ್ಕರ ಮನೆಗೆ ಬಂದೆ. ನಮ್ಮ ಸಂಜೆ ಅರಶಿನ ಕುಂಕುಮ ಕರೆದಿದ್ಲು, ಅದಕ್ಕೋಸ್ಕರ ಸಂಜೆಯಲ್ಲಿ ಅರಶಿನ ಕುಂಕುಮ ಇಟ್ಕೊಂಡು ಹೋಗೋಣ ಅಂತ ಬಿಟ್ಟು ಬಂದಿದ್ದೆ.
ನಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ಹಾಡು ಹೇಳ್ಕೊಂಡು ಪೂಜೆ ಮಾಡ್ತೀರಲ್ಲ ಅಲ್ವಾ, ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಳೆ. ಹಾಗೆ ಫ್ರೆಂಡ್ಸ್, ಅವಳು ಇವತ್ತಿನ ದಿವಸ ಅಂತಲ್ಲ, ಅವಳು ಪ್ರತಿನಿತ್ಯ ಸಂಜೆ ಇದೇ ರೀತಿಯಾಗಿ ಇದೇ ಥರ ವರಮಹಾಲಕ್ಷ್ಮಿ ಹಬ್ಬದ ಲಕ್ಷ್ಮೀ ಹಾಡುಗಳು, ಹಾಗೆ ಶಿವಂದು, ಗಣಪತಿದು ಪ್ರತಿಯೊಂದು ಅವಳು ಹಾಡುಗಳ್ನ ಇದೇ ರೀತಿಯಾಗಿ ಸಂಜೆ ಟೈಮು ಪ್ರತಿನಿತ್ಯನೂ ಅವಳು ಹೇಳೇ ಪೂಜೆ ಮಾಡೋದು. ಹಾಗೆ ಫ್ರೆಂಡ್ಸ್, ಇವತ್ತು ಅಷ್ಟೇ ಹಬ್ಬದ ದಿವಸ ಅಲ್ವಾ, ಅವಳಿಗೆ ಹಂಗೆ ಎಲ್ಲ ಬಾಯ್ಪಾಠ ಮಾಡ್ಕೊಂಬಿಟ್ಟಿದ್ದಾಳೆ. ಪ್ರತಿಯೊಂದು ಅಷ್ಟೇ, ಎಲ್ಲ ಲಕ್ಷ್ಮೀದು ಗಣಪತಿದು ಎಲ್ಲ ಪ್ರತಿಯೊಂದು ಬಾಯ್ಪಾಠ ಮಾಡ್ಕೊಂಡು ಆ ರೀತಿಯಾಗಿ ಲಕ್ಷ್ಮೀ ಮತ್ತೆ ಹಾಡು ಹೇಳಿ ಹಾಗೆ ಅವಳಿಗೂ ಅವಳು ತುಂಬ ಖುಷಿಪಟ್ಟು ಇಷ್ಟಪಟ್ಟು ಮಾಡಿದ್ಲು. ನಾವೇ ಬೇಡ ಬಿಡು, ಇನ್ನೇನು ಮುಂದಿನ ವರ್ಷ ಮಾಡೋಂತಿದ್ದೆ, ಇಲ್ಲ ಬಿಟ್ಟರೆ 3 ವರ್ಷ ಬಿಡಬೇಕಾಗುತ್ತೆ, ಇಲ್ಲ ನಾನು ಮಾಡ್ತೀನಿ ಪರವಾಗಿಲ್ಲ, ನೀವೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿರಿ ಅಂದ್ಲು. ಸರಿ ಆಯಿತು ಅಂತ ಬಿಟ್ಟು ಮಾಡಿದ್ವಿ. ಯಾಕೆ ಅವಳಾಸೆ ಬೇಡ ನಾನು ಅಂತ ಬಿಟ್ಟು ಎಲ್ಲರೂ ಜೊತೆಗೆ ಸೇರಿಕೊಂಡು ಎಲ್ಲ ಹೆಲ್ಪ್ ಮಾಡಿ ಮಾಡಿದ್ವಿ. ಅವಳಿಗೂ ಖುಷಿ ಆಯಿತು. ಅವಳು ಸರಿ ಆಯಿತು ಬುಕ್ ಓದ್ತೀನಿ ಅಂತ ಬಿಟ್ಟು ಬುಕ್ ಓದ್ತಾ ಇದ್ಲು. ನಮ್ಮ ಪಾಪು ಅಂತೂ ಸುಮ್ಮನೆ ಇರ್ತಾನ, ಲಕ್ಕಿ ಕಾಳು ಎಲ್ಲ ತೊಗೊಂಡು ಅವಳ ಮೇಲೆಲ್ಲ ಎಸ್ಕೊಂಡು ತರಲೆ ಅಂದರೆ ತರಲೆ ಮಾಡ್ತಾಯಿದ್ದೆ. ಹಾಗೆ ಫ್ರೆಂಡ್ಸ್, ಅವ್ನು ಹಿಡಿಯೋದೇ ಸಿಕ್ಕಾಪಟ್ಟೆ ಕಷ್ಟ. ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿದಾಗ ದೀಪ ಎಲ್ಲ ಇಟ್ಟಾಗ ತುಂಬ ಹುಷಾರಾಗಿ ನೋಡ್ಕೊತಿರ್ಬೇಕು ಅವ್ನು ಮಾತ್ರ. ಯಾಕೆಂದರೆ ಸಿಕ್ಕಾಪಟ್ಟೆ ತರಲೆ ಆಗಿದ್ದಾನೆ ಅವನು ಅದಕ್ಕೆ. ಹಾಗೆ ಫ್ರೆಂಡ್ಸ್, ನಾವು ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದ ಮೇಲೆ ನಮ್ಮ ಅಕ್ಕನ ಸ್ವಲ್ಪ ಬುಕ್ ಓದೋ ತನಕ ಇರೋಣ ಅಂತ ಬಿಟ್ಟು ನಾನು ಇದ್ದೆ. ಇನ್ನೇ ಅಮ್ಮ ಇರ್ತಾಯಿದ್ರು. ನಾನು ಬುಕ್ ಓದೋದು ಮುಗಿಲಿ, ಆಮೇಲೆ ನಾನು ಹೋಗೋಣ ಮನೆಗೆ ಹೋಗಿ ಪೂಜೆ ಮಾಡ್ಬೇಕು, 6 ಗಂಟೆಗಲ್ವ ನಾನು ಪೂಜೆ ಮಾಡೋದು ಅಂತ ಬಿಟ್ಟು ನಾನು ಪಾಪನ ಕರ್ಕೊಂಡು ಹೋಗೋಣ ಅಂತ ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕ ಪೂಜೆ ಆಗೋರ್ಗು ಹೋಗಬೇಡ, ಇರು ಇರು ಪಾಪು ನೀನು ಇರು ಇರು ಅಂತ ಹೇಳ್ತಾ ಇದ್ಲು. ಸರಿ ಆಯಿತು ಅಂತ ಬಿಟ್ಟು ನಮ್ಮ ಅಕ್ಕ ಫುಲ್ ಬುಕ್ಕೆಲ್ಲ ಓದಿ ಮುಗಿಸೋವರೆಗೂ ಕೂತ್ಕೊಂಡಿದ್ದೆ. ಆಮೇಲೆ ಅಮ್ಮ ಅರಶಿನ ಕುಂಕುಮ ಕೊಟ್ಟು ಹಾಗೆ ಒಂದು ಬ್ಲೌಸ್ ಪೀಸ್ ತೊಗೊಂಬಂದಿದ್ಲು ನಮ್ಮ ಅಕ್ಕ, ಅದನ್ನು ನಮಗೆ ಕೊಟ್ಟು ನಾನು ನಮ್ಮ ಅಮ್ಮಂಗೆ ಕೊಟ್ಟೆ. ಆ ರೀತಿಯಾಗಿ ಅರಶಿನ ಕುಂಕುಮನ ಇಟ್ಕೊಂಡ್ಬಿಟ್ಟು ಮತ್ತೆ ಸೀದಾ ಇವಾಗ ನಮ್ಮ ಮನೆಗೆ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕಗೆ ಆಲ್ರೆಡಿ 8ನೇ ತಿಂಗಳಲ್ಲಿ ನಡೀತಾ ಇದೆ, ಇನ್ನೇನು 9ನೇ ತಿಂಗಳು ಬೀಳೋದಕ್ಕೂ ಹತ್ರ ಬರ್ತಾ ಇದೆ. ಹಾಗೆ ಫ್ರೆಂಡ್ಸ್, ಇನ್ನೇನು ಸೀಮಂತದ್ದು ಪ್ರಿಪ್ರೇಷನ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ, ಅದರದ್ದು ಸಹ ವೀಡಿಯೋನ ಹಾಕ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಎಲ್ಲ ಅರಶಿನ ಕುಂಕುಮ ಇಟ್ಕೊಂಡು ಹಾಗೆ ನಾನು ನಮ್ಮ ಅಮ್ಮಂಗೆ ಕೊಟ್ಟೆ, ನಮ್ಮ ಅಮ್ಮನ ಅರಶಿನ ಕುಂಕುಮ ಇಟ್ಕೊಂಡು ಬ್ಲೌಸ್ ಪೀಸ್ ಎಲ್ಲ ಕೊಟ್ಟು ಹಾಗೆ ಫ್ರೆಂಡ್ಸ್ ಇವಾಗ ಮತ್ತೆ ಮನೆಗೆ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗಿ ನಾನು ಪೂಜೆ ಮಾಡಬೇಕಲ್ವ, ಹಾಗಾಗಿ ನಮ್ಮ ಅಕ್ಕಂಗೆ ಹೋಗಿ ಬರ್ತೀವಿ. ನಮ್ಮ ಅಕ್ಕ ಏನು ಬೆಳಗ್ಗೆ ಸಂಜೆ ತನಕ ಇದ್ರೂ ಇರ್ರಿ ಇರ್ರಿ ಅಂತಲೇ ಇರ್ತಾಳೆ. ಮತ್ತೆ ಇವಾಗ ಹೋಗ್ತಿದ್ವಿ, ಇವಾಗಲೂ ಇರು ಇರು ಅಂತ ಇದ್ಲು. ನಾನು ಹೋಗಿ ಪೂಜೆ ಮಾಡಬೇಕು ಅಂತ ಬಿಟ್ಟು ಆಮೇಲೆ ಹೇಳ್ಬಿಟ್ಟು ಹೊರಟೆ. ಹಾಗೆ ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಅಮ್ಮನೂ ಬರ್ತಾ ಇದ್ದಾರೆ, ಯಾಕೆಂದರೆ ಅಲ್ಲೂ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಸಂಜೆ ಟೈಮು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಮನೆಯವರೆಲ್ಲರೂ ಇದ್ದು ಪೂಜೆ ಮಾಡಬೇಕು. ನೀವು ಬೆಳಗ್ಗೆ ಟೈಮು ಪೂಜೆಗೆ ಇರಲಿದ್ರು ಪರವಾಗಿಲ್ಲ, ಸಂಜೆ ಪೂಜೆಗೆ ಮಾತ್ರ ಮನೆಗೆ ಎಲ್ಲರೂ ಸಹ ಇದ್ದು ಪೂಜೆ ಮಾಡಬೇಕು. ಹಾಗೆ ಫ್ರೆಂಡ್ಸ್, ನಾನು ಮನೆಗೆ ಬಂದ್ಬಿಟ್ಟು ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಹಾಗೆ ನಾನು ಬುಕ್ ಓದಬೇಕಾಗಿತ್ತಲ್ವ, ಹಾಗಾಗಿ ನಾನು ಮತ್ತೆ ಬುಕ್ ಓದಿದೆ. ಬೆಳಗ್ಗೆನೂ ಓದಿದ್ದೆ, ಆದರೆ ಇವಾಗ ಸ್ತೋತ್ರಗಳನ್ನ ಹೇಳ್ಕೊಂಡು ಅದನ್ನು ಬುಕ್ಕೆಲ್ಲ ಓದಿ ಮುಗಿಸ್ಕೊಂಡೆ. ಹಾಗೆ ಓಕೆ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ವ ನಮ್ಮ ಮನೇಲಿ ನಮ್ಮ ಅಕ್ಕರ ಮನೇಲಿ ಯಾವ ರೀತಿಯಾಗಿ ವರಮಹಾಲಕ್ಷ್ಮಿ ಪೂಜೆನ ಮಾಡಿದ್ವಿ ಅಂತ ಬಿಟ್ಟು. ನಮ್ಮ ಅಕ್ಕರ ಮನೇಲಿ ಈ ವರ್ಷ ಒಂದು ಸ್ವಲ್ಪ ಸಿಂಪಲಾಗಿ ಮಾಡಿದ್ವಿ, ಜನ ಎಲ್ಲ ಕರೆದು ಮಾಡ್ತಾ ಇದ್ವಿ. ಹಾಗೆ ಇವಾಗ ನಮ್ಮ ಅಕ್ಕ ಪ್ರೆಗ್ನೆಂಟ್ ಇರೋದ್ರಿಂದ ಸ್ವಲ್ಪ ಪರವಾಗಿಲ್ಲ ಸಾಕು ಸಿಂಪಲಾಗಿ ಮಾಡೋಣ ಅಂತ ಬಿಟ್ಟು ಮಾಡಿದ್ವಿ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕಗೆ 8ನೇ ತಿಂಗಳಲ್ಲಿದೆ, ಇನ್ನೇನು 9ನೇ ತಿಂಗಳಲ್ಲಿ ಹತ್ರ ಬರ್ತಾ ಇದೆ. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕೊಂದು ಇನ್ನೇನು ಸೀಮಂತ ಪ್ರಿಪ್ರೇಷನ್ ಎಲ್ಲ ರೆಡಿ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. ಬಾಯ್.